ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾ ಇದೆಯಲ್ಲ, ಆ ಭಕ್ತಿ ಸಾಹಿತ್ಯದ ಜುಲೈ ಒಂಬತ್ತರ ಒಂದು ಭಾಗವನ್ನ ನೋಡ್ತಾ ಇದ್ದೀವಿ.
ಹೌದು, ಇದು ಮುಖ್ಯವಾಗಿ ಯೋಹಾನ ಹತ್ತು ಪಾಯಿಂಟ್ ನಾಲ್ಕರ ಒಂದು ವಚನದ ಮೇಲೆ ಗಮನಹರಿಸತ್ತೆ.
ಹ್ಮ್ ಆತನು ತನ್ನ ಸ್ವಂತ ಕುರಿಗಳನ್ನು ಹೊರಗೆ ಕಳುಹಿಸಿದಾಗ ಆತನು ಅವುಗಳ ಮುಂದೆ ಹೋಗುತ್ತಾನೆ ಮತ್ತು ಕುರಿಗಳು ಆತನನ್ನು ಹಿಂಬಾಲಿಸುತ್ತವೆ, ಏಕೆಂದರೆ ಅವು ಆತನ ಧ್ವನಿಯನ್ನು ಅರಿಯುತ್ತವೆ.
ಸರಿ, ಹೌದು, ಅದೇ ಭಾಗ.
ಹಾಗಾದ್ರೆ ನಮ್ಮ ಇವತ್ತಿನ ಉದ್ದೇಶ ಆ ಮೂಲದಲ್ಲಿ ಒಳ್ಳೆಯ ಕುರುಬನ ಧ್ವನಿಯನ್ನ ಹೇಗೆ ವಿವರಿಸಿದ್ದಾರೆ, ಅದರ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋದು.
ಖಂಡಿತ.
ಹ್ಮ್ ಮೂಲ ಆ ಧ್ವನಿಯ ಕೆಲವು ವಿಶಿಷ್ಟ ಗುಣಗಳ ಬಗ್ಗೆನೇ ಮಾತಾಡುತ್ತೆ. ಅಂದ್ರೆ ಇದು ಬರೀ ಒಂದು ಕೇಳೋ ಶಬ್ದ ಅಲ್ಲ, ಅದೊಂದು ಹೇಳೋದು ಒಂದು ಅಪೂರ್ವವಾದ ಸ್ವರ ಸಾಮರಸ್ಯ ಅಂತ ಹೇಳುತ್ತೆ.
ಸ್ವರ ಸಾಮರಸ್ಯ ಅಂದ್ರೆ ಆ ಧ್ವನಿಯಲ್ಲಿ ನ್ಯಾಯ, ಪ್ರೀತಿ, ಆಮೇಲೆ ಜ್ಞಾನ, ಶಕ್ತಿ, ಈ ಎಲ್ಲಾ ಅಂಶಗಳು ಪರ್ಫೆಕ್ಟಾಗಿ ಬೆರೆತಿವೆ ಅಂತ.
ಅಂದ್ರೆ ಓ
ಇಂಥ ಒಂದು ಮಿಶ್ರಣ ಬೇರೆ ಯಾವ ಧ್ವನಿಯಲ್ಲೂ ಇಲ್ಲ ಅಂತ ಮೂಲ ತುಂಬಾ ಸ್ಪಷ್ಟವಾಗಿ ಹೇಳತ್ತೆ.
ಹ್ಮ್ ಇದು ನಿಜವಾಗ್ಲೂ ಆಸಕ್ತಿಕರವಾದ ವಿಷಯ. ಈ ಸಾಮರಸ್ಯ ಅನ್ನೋ ಕಲ್ಪನೆ ಇದೆಯಲ್ಲ, ಮೂಲವು ಈ ಧ್ವನಿ ಮನುಷ್ಯರ ಅಥವಾ ಬೇರೆ ದುಷ್ಟಶಕ್ತಿಗಳ ಸಿದ್ಧಾಂತಗಳು, ಯೋಜನೆಗಳು, ತಂತ್ರಗಳು ಇವೆಲ್ಲದಕ್ಕಿಂತ ತೀಕ್ಷ್ಣವಾಗಿ ಬೇರೆ ಅಂತ ಹೇಳುತ್ತೆ.
ಹೌದು ಹೌದು.
ಅಂದ್ರೆ ಬರೀ ಬೇರೆ ಅಲ್ಲ, ಇದರಲ್ಲೊಂದು ವಿಶೇಷವಾದ ತೃಪ್ತಿ ಕೊಡೋ ಗುಣ ಇದೆ ಅಂತನಾ?
ನಿಖರವಾಗಿ. ಆ ತೃಪ್ತಿಯ ಸ್ವರೂಪವನ್ನ ಮೂಲ ವಿವರಿಸುತ್ತೆ. ಹೇಗೆ ಅಂದ್ರೆ, ನಿಜವಾದ ಕುರಿಗಳು ಅಂದ್ರೆ ಅನುಯಾಯಿಗಳು, ಅವರ ಹೃದಯದಲ್ಲಿ ಆ ಧ್ವನಿ ಆಳವಾಗಿ ಪ್ರತಿಧ್ವನಿಸುತ್ತೆ.
ಹ್ಮ್
ಬೇರೆ ಯಾವುದೂ ತಣಿಸಲಾಗದ ಒಂದು ಹಂಬಲ ಇರುತ್ತಲ್ಲ, ಅದನ್ನ ಈ ಧ್ವನಿ ಪೂರೈಸುತ್ತೆ.
ಓ ಸರಿ ಸರಿ, ಕೇವಲ ಕೇಳೋಕೆ ಇಂಪಾಗಿರೋದಲ್ಲ.
ಅಲ್ಲ, ಅದೊಂದು ಆಳವಾದ ಆತ್ಮೀಯವಾದ ತೃಪ್ತಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಸರಿ, ಇದರ ಪರಿಣಾಮ ಏನು ಹಾಗಾದ್ರೆ?
ಪರಿಣಾಮ ಏನು ಅಂದ್ರೆ,
ಈ ಧ್ವನಿಯನ್ನ ಗುರುತಿಸೋದ್ರಿಂದ ಬೇರೆ ಆಕರ್ಷಣೆಗಳಿಂದ ಅವರು ದೂರ ಆಗ್ತಾರ? ಮೂಲ ಅದೇನಾ ಹೇಳೋದು?
ಅದೇ ಮುಖ್ಯವಾದ ಪಾಯಿಂಟ್. ಒಮ್ಮೆ ಈ ಧ್ವನಿಯನ್ನ ಗುರುತಿಸಿದ ಮೇಲೆ ಆ ಅನುಯಾಯಿಗಳು ಹ್ಮ್ ಬೇರೆ ಶಬ್ದಗಳು ಅಥವಾ ತುಂಬಾ ಆಕರ್ಷಕವಾಗಿ ಕಾಣೋ ಸಿದ್ಧಾಂತಗಳು, ಮೋಸದ ಯೋಜನೆಗಳು, ಇವುಗಳಿಂದ ದಾರಿ ತಪ್ಪೋ ಅಪಾಯದಲ್ಲಿ ಇರಲ್ಲ ಅಂತ ಮೂಲ ಹೇಳುತ್ತೆ.
ಅಂದ್ರೆ ಪೂರ್ತಿ ಕಮಿಟೆಡ್ ಆಗಿರ್ತಾರೆ.
ಹೌದು, ಅವರು ಈ ಧ್ವನಿಗೆ ಸಂಪೂರ್ಣವಾಗಿ ಬದ್ಧರಾಗಿರ್ತಾರೆ. ಇದನ್ನ ಸ್ಪಷ್ಟಪಡಿಸೋಕೆ ಮೂಲದಲ್ಲಿ ಒಂದು ಉಲ್ಲೇಖನೂ ಇದೆ.
ಓ ಹೌದಾ?
ಐದು ಅಂತ ಇದು ಬಹುಶಃ ಆ ಮನ್ನಾ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಳೆಯ ಪ್ರಕಟಣೆ ಇರಬಹುದು.
ಏನದು ಉಲ್ಲೇಖ?
ಯೇಸು ತೃಪ್ತಿಪಡಿಸಿದ್ದಾನೆ, ಯೇಸು ನನ್ನವನು ಅಂತೆ.
ಯೇಸು ತೃಪ್ತಿಪಡಿಸಿದ್ದಾನೆ, ಯೇಸು ನನ್ನವನು. ಇದರಲ್ಲಿ ಒಂದು ದೃಢತೆ ಇದೆ.
ಖಂಡಿತ. ಆ ಧ್ವನಿಯನ್ನ ಗುರುತಿಸೋದು ಮತ್ತು ಈ ಅಚಲವಾದ ನಿಷ್ಠೆ, ತೃಪ್ತಿ, ಇದರ ನಡುವೆ ನೇರವಾದ ಸಂಬಂಧ ಇದೆ ಅಂತ ತೋರ್ಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಡೇಲಿ ಹೆವೆನ್ಲಿ ಮನ್ನಾ ಮೂಲದಿಂದ ಏನ್ ತಗೋಬೋದು ಅಂದ್ರೆ, ಒಳ್ಳೆಯ ಕುರುಬನ ಧ್ವನಿಯನ್ನ ಕೇವಲ ಕೇಳೋದಲ್ಲ, ಅದನ್ನ ಅದರ ವಿಶಿಷ್ಟ ಗುರುತು ಇದೆಯಲ್ಲ, ಅಂದ್ರೆ ಆ ನ್ಯಾಯ, ಪ್ರೀತಿ, ಜ್ಞಾನ, ಶಕ್ತಿಯ ಸಾಮರಸ್ಯ, ಅದರಿಂದ ಗುರುತಿಸೋದು ಮುಖ್ಯ.
ಹೌದು.
ಮತ್ತು ಈ ಗುರುತಿಸುವಿಕೆ ಮೂಲದ ಪ್ರಕಾರ ಒಂದು ಅಚಲವಾದ ಆಳವಾದ ತೃಪ್ತಿ ಕೊಡುವ ಮತ್ತು ಬೇರೆ ಎಲ್ಲವನ್ನೂ ಮರೆಸುವ ಒಂದು ಬಂಧವನ್ನ ಉಂಟುಮಾಡುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಸಂಕ್ಷಿಪ್ತವಾಗಿ ಅದೇ. ಇದು ಒಂದು ವಿಶೇಷವಾದ ಕೇಳುವ ಗ್ರಹಿಕೆ, ಅದು ಒಂದು ಅಚಲವಾದ ನಿಷ್ಠೆಗೆ ಹೇಗೆ ಕಾರಣವಾಗುತ್ತೆ ಅಂತ ಚಿತ್ರಿಸುತ್ತೆ.
ಹ್ಮ್
ಇಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಮೂಲ ಈ ಧ್ವನಿಯ ಸ್ವಭಾವ ಅದರ ಪರಿಣಾಮವನ್ನ ಹೇಳುತ್ತೆ.
ಹ್ಮ್ ಆದ್ರೆ
ಸರಿ. ಆದರೆ ಇವತ್ತಿನ ಜಗತ್ತಲ್ಲಿ ಎಷ್ಟೊಂದು ಗದ್ದಲ, ಸ್ಪರ್ಧಾತ್ಮಕ ಸಂದೇಶಗಳು, ಅಭಿಪ್ರಾಯಗಳು, ಇವೆಲ್ಲದರ ಮಧ್ಯೆ ಒಬ್ಬ ವ್ಯಕ್ತಿ ಆ ಒಂದು ನಿರ್ದಿಷ್ಟ ಧ್ವನಿಯನ್ನ ಹೇಗೆ ಗುರ್ತಿಸೋದು?
ಹ್ಮ್ ಹೌದು, ಅದನ್ನು ಗದ್ದಲದಿಂದ ಬೇರ್ಪಡಿಸೋದು ಹೇಗೆ?
ಅದನ್ನ ಹೇಗೆ ಗ್ರಹಿಸೋದು ಅಥವಾ ಕಲಿಯೋದು?
ಇದು ಆ ಮೂಲದಲ್ಲಿ ನೇರವಾಗಿ ಉತ್ತರಿಸದ ಒಂದು ಮುಖ್ಯವಾದ ಪ್ರಶ್ನೆನೇ.
ಸರಿ.
ಕುರಿಗಳಿಗೆ ಆ ಧ್ವನಿ ಗೊತ್ತಿದೆ ಅಂತ ಅದು ಹೇಳುತ್ತಷ್ಟೇ.
ಹೌದು.
ಆದರೆ ಆ ತಿಳುವಳಿಕೆ ಹೇಗೆ ಬರುತ್ತೆ, ವಿಶೇಷವಾಗಿ ಇವತ್ತಿನ ಕಾಲದಲ್ಲಿ, ಇದು ಖಂಡಿತವಾಗ್ಲೂ ನಾವು ಆಲೋಚನೆ ಮಾಡಬೇಕಾದ ವಿಷಯ.
ಹೌದು, ಅದ್ರ ಬಗ್ಗೆ ಯೋಚನೆಸ್ಲಿಕ್ಕೆ ಒಂದು ಒಳ್ಳೆಯ ಅಂಶ.